ಇವತ್ತು ನಾನು ನೋಡಕ್ಕೆ ಬಂದೀನಿ ಗಣವೇಶದೊರೆ ಗಣಪತಿ. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನರದೇವಕ ಮಂಡಳಿ ಬಾಗಲಕೋಟೆ ಸಂಘ ಶತಾಬ್ದಿ ವಿಷಯದ ಪ್ರದರ್ಶನ. ದೇಶದಲ್ಲಿ ಯಾವುದೇ ವಿದ್ಯಮಾನ ಜರುಗಲಿ, ಅಲ್ಲಿ ಕೇಳುವರ ಹೆಸರು RSSನದ್ದು. ಹಿಂದೂ ಸಂಘಟನೆಯ ಮೂಲಕ ಭಾರತ ವೈಭವದ ಪಾತ್ರಧಾರಿ ಮಾತ್ರವಲ್ಲ, ಅದು ಪ್ರವಾಹವಾಗಿರಲಿ, ಪ್ರಕೃತಿ ವಿಕೋಪವಾಗಿರಲಿ ಅಥವಾ ಅಪಘಾತವೇ ಆಗಿರಲಿ, ಅಲ್ಲಿ ಮೊದಲು ಪರಿಹಾರ ಕಾರ್ಯದಲ್ಲಿ ಕಾಣುವವರೇ ಸಂಘದವರು. ಸಂಘವು ಹೆಗಳಿಕೆಗೆ ಹಿಗ್ಗದೆ, ತೆಗಳಿಕೆಗೆ ಕುಗ್ಗದೆ, ಯಾವುದೇ ಪ್ರಚಾರವನ್ನು ಬಯಸದೆ, ಅಪಪ್ರಚಾರಕ್ಕೆ ಉತ್ತರಿಸದೆ ಮೌನವಾಗಿ ತನ್ನ ಗುರಿಯತ್ತ ಮುನ್ನಡೆದೆ. ಇಂಥ ದೇಹಾರಾಧನೆ ಸಂಘದ ಹುಟ್ಟು ಮತ್ತು ಬೆಳವಣಿಗೆಯ ಕಿರುಪರಿಚಯ. 100 ವರ್ಷಗಳ ಕಾಲ ಸುದೀರ್ಘ ಪಯಣದ ವಿಶೇಷ ಸಂಕ್ಷಿಪ್ತಿ. RSS ಹುಟ್ಟಿದ್ದು 27 ಸೆಪ್ಟೆಂಬರ್ 1925. ಸಂಘದ ಮೂಲ ಸಂಸ್ಥಾಪಕರು ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡ್ಗೆಯವರು. ನಿಮಗೆ ಸಂಕ್ಷಿಪ್ತವಾಗಿ ಸಂಘದ ಬಗ್ಗೆ ತಿಳಿಯಬೇಕೆಂದರೆ ನೀವು ಈ ಪ್ರದರ್ಶನ ನೋಡಲೇಬೇಕು. ನಮ್ಮ ಬಾಗಲಕೋಟೆಯ ಸಂಘೀಕಾರದ ಭದ್ರ ಬುನಾದಿಗಳೆಂದರೆ ಜ್ಯೋತಿ ಪ್ರಕಾಶ್ ಸಾಳುಂಕೆಯವರು ಹಾಗೂ ಶಂಕರ್ ಮೇಲ್ನಾಡಜಿಯವರು. ನಮ್ಮ ಸ್ವಾತಂತ್ರ್ಯಕ್ಕೆ ಹೋರಾಡಿದ ಸ್ವಾತಂತ್ರ್ಯ ಹೋರಾಟದ ಭಾವಚಿತ್ರಗಳು ಕೂಡ ಇದ್ದಾವೆ. ಎಲ್ಲರೂ ಇಲ್ಲಿ ಬಂದು ಸಂಘದ ಬಗ್ಗೆ ತಿಳಿದುಕೊಳ್ಳಿ ಹಾಗೂ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಯಾರ್ಯಾರು, ಹೇಗೆ ಗೆದ್ದರು, ಅವರ ವಿವರವನ್ನು ತಿಳಿದುಕೊಳ್ಳಿ ಮತ್ತು ಗಣಪತಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಇಷ್ಟ ಆದರೆ ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ. ನಾನು ನಿಮ್ಮ ಮನೆ ಲೊಕೇಶನ್ ಎಲ್ಲ ಬರ್ತಾ ಕಿಲ್ಲಾ ಅಮಗೇರಲ್ಲಿ, ವಾರ್ಡ್ ನಂಬರ್ 2, ಬಾಗಲಕೋಟೆ.